ಮೋದಿ ಭಜನೆ ಮಾಡಿದ್ರೆ ಸಾಕು, ದೇಶದ್ರೋಹ ಪ್ರಕರಣ ಆದ್ರೂ ಕೂಡ ವಾಪಸ್. ವಾಷಿಂಗ್ ಮೆಷಿನಲ್ಲಿ ಕ್ಲೀನ್ ಆದ ಮೋದಿ ಬದ್ಧ ವೈರಿಗಳು. ಜೆ ಎನ್ ಯುಲಿದ್ದಾಗ ಮೋದಿ ಬದ್ಧ ವೈರಿಗಳು, ಈಗ ಮೋದಿ ಭಕ್ತರು. ಇವರು ಮೋದಿ ಭಕ್ತರಾಗಿದ್ದು ಹೇಗೆ? ನಮಸ್ಕಾರ. ಈ ದೇಶದಲ್ಲಿ ಮೋದಿ ಭಜನೆನ ಮಾಡೋರ ಸಂಖ್ಯೆ ಹೆಚ್ಚಾಗಿಯೇ ಇದೆ. ಅಷ್ಟೇ ಪ್ರಮಾಣದಲ್ಲಿ ಮೋದಿಯನ್ನ ವಿರೋಧ ಮಾಡೋರ ಸಂಖ್ಯೆನೂ ಕೂಡ ಇದೆ. ಮೋದಿಯ ಬದ್ಧ ವೈರಿಗಳಾಗಿದ್ದ ಕೆಲವರು ಮೋದಿ ಭಜನೆನ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಹೌದು, ಮೋದಿಯ ವಾಷಿಂಗ್ ಮೆಷಿನ್ನಲ್ಲಿ ಕ್ಲೀನ್ ಆದ ಬಳಿಕ ಮೋದಿ ಭಜನೆ ಜೋರಾಗಿಯೇ ನಡೀತಾ ಇದೆ. ಈ ಹಿಂದೆ ಸಮಾನತೆಯಲ್ಲಿ ನಂಬಿಕೆ ಇಡೋರು ಬಡವ, ಬಲ್ಲಿದ, ಶ್ರೀಮಂತ, ಮೇಲು ಕೀಳು ಎಲ್ಲರಲ್ಲಿಯೂ ಕೂಡ ಸಮಾನತೆ ಇರಬೇಕು, ಸಂಪ್ರದಾಯದ ಹೆಸರಿನಲ್ಲಿ ಕಿತ್ತಾಟಗಳನ್ನು ನಡೆಸಬಾರ್ದು, ಸಮಾಜದ ಅಸಮಾನತೆಯ ವಿರುದ್ಧ ಧ್ವನಿಯನ್ನ ಎತ್ತೋದು ಸೇರಿದಂತೆ ತೀವ್ರವಾಗಿ ಕೋಮುವಾದವನ್ನ ಮತ್ತು ಹಿಂದುತ್ವವನ್ನ ಕಟುವಾಗಿ ಟೀಕೆ ಮಾಡ್ತಾ ಇದ್ದವರು ಹಾಗೂ ಮೋದಿ ವಿರುದ್ಧ ಗಟ್ಟಿಯಾಗಿ ಧ್ವನಿಯನ್ನ ಎತ್ತಿದ್ದ ಶೆಹ್ಲಾ ರಶೀದ್ ಮತ್ತು hardik patel ಇದೀಗ ಮೋದಿ ಭಜನೆನ ಮಾಡ್ತಾ ಇದ್ದಾರೆ. ಮೋದಿಯ ವಾಷಿಂಗ್ ಮೆಷಿನ್ನಲ್ಲಿ ಕ್ಲೀನ್ ಆದ ಬಳಿಕ ಕೋಮುವಾದಿ ಹಿಂದುತ್ವ ಚಿಂತನೆಗಳ ಜೊತೆಗೆ ಸೇರ್ಕೊಂಡಿದ್ದಾರೆ. ಹಾಗಿದ್ರೆ ಈ ಶೆಹ್ಲಾ ರಶೀದ್ ಯಾರು ಅಂತ ನೋಡೋಣ. ಹಾಗೇನೆ ಅವರು ಎಡಪಂಥೀಯ ವಿಚಾರಗಳಿಂದ ಅವರು BJP ಗೆ ಜೈ ಅನ್ನೋದಕ್ಕೆ ಕಾರಣ ಏನು ಅನ್ನೋದನ್ನು ಕೂಡ ನೋಡೋಣ. ಶೆಹ್ಲಾ ರಶೀದ್ ಇವರು ಕಾಶ್ಮೀರದ ಯುವತಿ. ಜೆ ಎನ್ ಯುನಲ್ಲಿ ಓದ್ತಾ ಇದ್ದಾಗ ಫ್ಯಾಸಿಸ್ಟ್ BJP ಯ ಕಡು ವಿರೋಧಿಯಾಗಿದ್ರು. ಎರಡ್ ಸಾವಿರದ ಹದಿನೆಂಟರ ಜನವರಿಯಲ್ಲಿ ಬೆಂಗಳೂರಿನಲ್ಲಿ ನಡೆದ ಗೌರಿ ದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕನ್ನಯ್ಯ, ಜಿಗ್ನೇಶ್, ಉಮರ್ ಖಾಲಿದ್ ಮತ್ತು ಪ್ರಕಾಶ್ ರಾಜ್ ಅವರ ಜೊತೆಗೆ ಫೋಟೋನ ತೆಗೆಸ್ಕೊಂಡಿದ್ರು. ಜಮ್ಮು ಕಾಶ್ಮೀರ ಪೀಪಲ್ಸ್ ಮೂವ್ಮೆಂಟ್ ಅನ್ನೋ ಪಕ್ಷ ಅಥವಾ ಸಂಘಟನೆಯಲ್ಲಿ ತೊಡಗಿಸ್ಕೊಂಡಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕಾಶ್ಮೀರದ ವಿಶೇಷ ಸ್ಥಾನಮಾನವನ್ನ ರದ್ದುಪಡಿಸಿದ ನಂತರ ಅದನ್ನ ವಿರೋಧ ಮಾಡಿ ಆಗಸ್ಟ್ ಹದಿನೇಳರಂದು ಶೆಹ್ಲಾ ರಶೀದ್ ಸರಣಿ ಟ್ವೀಟ್ಗಳನ್ನ ಮಾಡಿದ್ರು. ಪ್ರತಿನಿತ್ಯ ಅದರಲ್ಲಿಯೂ ಕೂಡ ರಾತ್ರಿ ವೇಳೆ ವಿಚಾರಣೆಯ ನೆಪದಲ್ಲಿ ಭಾರತೀಯ ಸೇನೆ ಜನರನ್ನ ಕರೆದೊಯ್ದು ಹಿಂಸೆಯನ್ನ ನೀಡ್ತಾ ಇದೆ ಅಂತ ಆರೋಪ ಮಾಡಿದ್ರು. ಆ ಕಾರಣಕ್ಕೆ ಅವರ ಮೇಲೆ ಉದ್ದೇಶಪೂರ್ವಕ ಹಿಂಸೆಗೆ ಪ್ರಚೋದನೆ ಮತ್ತು ಸೇನೆಗೆ ಕೆಟ್ಟ ಹೆಸರನ್ನ ತರ್ತಾ ಇದ್ದಾರೆ ಅಂತ ದೇಶದ್ರೋಹದ ಪ್ರಕರಣವನ್ನ ದಾಖಲು ಮಾಡಲಾಗಿತ್ತು. ಆನಂತರ ನಿಧಾನಕ್ಕೆ ಶೆಹ್ಲಾ ರಶೀದ್ ಬದಲಾದ್ರು. ಕಾಶ್ಮೀರದ ವಿಶೇಷ ಸ್ಥಾನಮಾನವನ್ನ ರದ್ದುಪಡಿಸಿದ ಮೋದಿ ಸರ್ಕಾರದ ಕ್ರಮವನ್ನ ಶ್ಲಾಘಿಸಿದ್ರು. BJP ಪರ ಟ್ವೀಟ್ ಮಾಡಿದ್ರು. ಈಗ ಅವರ ಮೇಲಿನ ಪ್ರಕರಣವನ್ನ ವಾಪಸ್ ಪಡೆಯಲಾಗಿದೆ. ಹೌದು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ದಾಖಲಾಗಿದ್ದ ದೇಶದ್ರೋಹ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯದ ಮಾಜಿ ವಿದ್ಯಾರ್ಥಿ ನಾಯಕಿ ಶೆಹ್ಲಾ ರಶೀದ್ ಅವರ ವಿರುದ್ಧದ ಮೊಕದ್ದಮೆಯನ್ನ ಹಿಂಪಡೆಯೋದಕ್ಕೆ ದೆಹಲಿ ಪೊಲೀಸರು ಸಲ್ಲಿಸಿದ ಅರ್ಜಿಯನ್ನ ದೆಹಲಿ ನ್ಯಾಯಾಲಯ ಫೆಬ್ರವರಿ ಇಪ್ಪತ್ತೇಳರಂದು ಸ್ವೀಕಾರ ಮಾಡಿದೆ. ಸೆಪ್ಟೆಂಬರ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕಾಶ್ಮೀರದಲ್ಲಿ ಸಶಸ್ತ್ರ ಪಡೆಗಳ ಬಗ್ಗೆ ತಪ್ಪು ಮಾಹಿತಿಯನ್ನ ಹರಡಿದ ಆರೋಪದ ಮೇಲೆ ರಶೀದ್ ವಿರುದ್ಧ ದೇಶದ್ರೋಹ ಮತ್ತು ಇತರ ಕ್ರಿಮಿನಲ್ ಆರೋಪಗಳನ್ನು ಹೊರಿಸಲಾಗಿತ್ತು. ವಕೀಲ ಅಖಲ್ ಅಲೋಕ್ ಶ್ರೀವಾಸ್ತವ್ ಅವರ ದೂರಿನ ಆಧಾರದ ಮೇಲೆ ಪೊಲೀಸರು ಭಾರತೀಯ ದಂಡ ಸಂಹಿತೆಯ section one twenty four A ಅಂದರೆ ದೇಶದ್ರೋಹ, ಒನ್ ಫಿಫ್ಟಿ ತ್ರೀ ಎ ಧರ್ಮ, ಜನಾಂಗ, ಜನ್ಮಸ್ಥಳ, ವಾಸಸ್ಥಳ, ಭಾಷೆಯ ಆಧಾರದ ಮೇಲೆ ವಿವಿಧ ಗುಂಪುಗಳ ನಡುವೆ ದ್ವೇಷವನ್ನ ಉತ್ತೇಜನ ಮಾಡೋದು, ಒನ್ ಫಿಫ್ಟಿ ತ್ರೀ ಗಲಭೆಯನ್ನ ಉಂಟು ಮಾಡುವ ಉದ್ದೇಶದಿಂದ ಉದ್ದೇಶಪೂರ್ವಕವಾಗಿ ಪ್ರಚೋದನೆಯನ್ನ ನೀಡೋದು, ಫೈವ್ not four ಶಾಂತಿ ಕದಡೋ ಉದ್ದೇಶದಿಂದ ಉದ್ದೇಶಪೂರ್ವಕವಾಗಿ ಅವಮಾನಿಸೋದು ಮತ್ತು ಫೈವ್ not five ಸಾರ್ವಜನಿಕ ಕಿಡಿಗೇಡಿತನಕ್ಕೆ ಕಾರಣವಾಗೋ ಹೇಳಿಕೆಗಳು, ಈ ಸೆಕ್ಷನ್ಗಳ ಅಡಿಯಲ್ಲಿ ಎಫ್ಐಆರ್ ಅನ್ನ ದಾಖಲು ಮಾಡಿದ್ರು. ಜಮ್ಮು ಮತ್ತು ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನ ನೀಡಿದ್ದ ಮೂರ್ನೂರ ಎಪ್ಪತ್ತನೇ ವಿಧಿಯನ್ನ ಆಗಸ್ಟ್ ಹದಿನೆಂಟು ಎರಡ್ ಸಾವಿರದ ಹತ್ತೊಂಬತ್ತರಂದು ರದ್ದುಗೊಳಿಸಿ ರಾಜ್ಯವನ್ನ ಎರಡು ಕೇಂದ್ರಾಡಳಿತ ಪ್ರದೇಶಗಳಾಗಿ ವಿಭಜನೆ ಮಾಡಿದ ನಂತರ ಕಣಿವೆಯಲ್ಲಿ ಮಕ್ಕಳು ಮತ್ತು ಯುವಕರ ಮೇಲೆ ಸಶಸ್ತ್ರ ಪಡೆಗಳು ದೌರ್ಜನ್ಯವನ್ನ ಎಸಗಿದಾವೆ ಅಂತ ರಶೀದ್ ಆರೋಪ ಮಾಡಿದ್ರು. ಈಗ ಶೆಹ್ಲಾ ರಶೀದ್ ಅವರು ಮೋದಿ ಭಜನೆಯನ್ನ ಮಾಡೋದಕ್ಕೆ ಶುರು ಮಾಡಿದ ಮೇಲೆ ಅವ್ರ ಮೇಲೆ ಹೊರಿಸಲಾದ ಆರೋಪಗಳಿಂದ ಕ್ಲೀನ್ ಆಗಿದ್ದಾರೆ. ಇನ್ನು ಮತ್ತೋರ್ವ ಕ್ಲೀನ್ ಆದವರು ಅಂದ್ರೆ ಅವರು ಹಾರ್ದಿಕ್ ಪಟೇಲ್. ಗುಜರಾತ್ನ ಪಾಟೀದಾರ್ ಸಮುದಾಯಕ್ಕೆ ಮೀಸಲಾತಿಯನ್ನ ನೀಡಬೇಕು ಅಂತ ಒತ್ತಾಯಿಸಿ ಸಾವಿರಾರು ಯುವಜನರನ್ನ ಒಟ್ಟುಗೂಡಿಸಿ ದೀರ್ಘಕಾಲ ಪ್ರತಿಭಟನೆಯನ್ನ ನಡೆಸಿದ ಹಾರ್ದಿಕ್ ಪಟೇಲ್ ಅಲ್ಲಿನ ಯುವ ನಾಯಕನಾಗಿ ಬೆಳೆದಿದ್ರು. ಕಳೆದ ಇಪ್ಪತ್ತು ವರ್ಷಗಳಿಂದ ಆಡಳಿತದಲ್ಲಿರೋ BJP ಸಮುದಾಯಕ್ಕೆ ಮೋಸನ ಮಾಡ್ತಾ ಇದೆ ಅಂತ ಆರೋಪ ಮಾಡಿದ್ರು. ಅವರ ಪ್ರತಿಭಟನೆಗೆ ಭರಪೂರ ಬೆಂಬಲ ಕೂಡ ವ್ಯಕ್ತ ಆಗಿತ್ತು. ಎರಡ್ ಸಾವಿರದ ಹದಿನೇಳರಲ್ಲಿ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿ ಹೋರಾಟವನ್ನ ಕೂಡ ಮುಂದುವರಿಸಿದ್ರು. ಜಿಗ್ನೇಶ್ ಮೇವಾನಿ, ಹಾರ್ದಿಕ್ ಪಟೇಲ್ ಮತ್ತು ಅಲ್ಪೇಶ್ ಠಾಕೂರ್ ಅನ್ನೋ ಮೂವರು ಯುವಜನರು BJP ಯನ್ನ ನಡುಗಿಸ್ತಾ ಇದ್ರು. ಆ ಚುನಾವಣೆಯಲ್ಲಿ ಸೋಲಿನ ದವಡಿಗೆ ಸಿಲುಕಿದ್ದ BJP ಅಲ್ಪದರಲ್ಲೇನೆ ಸರಳ ಬಹುಮತವನ್ನ ಪಡೆದು ಪಾರಾಗಿತ್ತು. ಆನಂತರ ಹಾರ್ದಿಕ್ ಪಟೇಲ್ ಮತ್ತು ಅಲ್ಪೇಶ್ ಠಾಕೂರ್ ಮೇಲೆ BJP ದೇಶದ್ರೋಹ ಸೇರಿ ಇತರ ಪ್ರಕರಣಗಳನ್ನ ದಾಖಲು ಮಾಡಿ ಕಿರುಕುಳವನ್ನ ಕೊಡ್ತು. ಅವರಿಬ್ರು ಇದೀಗ BJP ನ ಸೇರಿ ಪಾಪ ಮುಕ್ತರಾಗಿದ್ದಾರೆ. ಅವರ ಮೇಲಿನ ಪ್ರಕರಣವನ್ನ ಹಿಂಪಡೆಯಲಾಗಿದೆ. ಆದ್ರೆ ಜಿಗ್ನೇಶ್ ಮೇವಾನಿಯವರ ಮೇಲೆ ಇನ್ನೂ ಕೂಡ ಪ್ರಕರಣಗಳು ಹಾಗೇನೆ ಉಳಿದಿದ್ದಾವೆ. ಎರಡ್ ಸಾವಿರದ ಹದಿನೈದರ ಪಾಟೀದಾರ್ ಮೀಸಲಾತಿ ಆಂದೋಲನದ ನೇತೃತ್ವವನ್ನು ವಹಿಸಿದ್ದ BJP ಶಾಸಕ ಹಾರ್ದಿಕ್ ಪಟೇಲ್ ಮತ್ತು ಇತರ ನಾಲ್ವರ ವಿರುದ್ಧ ದಾಖಲಾಗಿದ್ದ ದೇಶದ್ರೋಹ ಪ್ರಕರಣವನ್ನ ಹಿಂಪಡೆಯೋದಕ್ಕೆ ಅಹಮದಾಬಾದ್ ಸಿಟಿ ಸಿವಿಲ್ ಮತ್ತು ಸೆಷನ್ಸ್ ನ್ಯಾಯಾಲಯ ಗುಜರಾತ್ ಸರ್ಕಾರಕ್ಕೆ ಅನುಮತಿಯನ್ನ ನೀಡಿದೆ. ಕ್ರಿಮಿನಲ್ ಪ್ರಕ್ರಿಯಾ ಸಂಹಿತೆಯ ನಿಬಂಧನೆಗಳ ಅಡಿಯಲ್ಲಿ ವಿಶೇಷ ಸಾರ್ವಜನಿಕ ಅಭಿಯೋಜಕ ಸುಧೀರ್ ಬ್ರಹ್ಮಭಟ್ ಸಲ್ಲಿಸಿದ ಅರ್ಜಿಯ ವಿಚಾರಣೆಯನ್ನು ನಡೆಸಿದ ಹೆಚ್ಚುವರಿ ಸೆಷನ್ಸ್ ನ್ಯಾಯಾಧೀಶ ಮನೀಶ್ ಪುರೋಹಿತ್ ಮಾರ್ಚ್ ಒಂದರಂದು ಈ ಸಂಬಂಧ ಎರಡು ಆದೇಶಗಳನ್ನು ಹೊರಡಿಸಿದ್ದಾರೆ. ಕಾನೂನುಬದ್ಧವಾಗಿ ಮತ್ತು ಸಾಮಾಜಿಕವಾಗಿ ಸಾಧ್ಯ ಇಲ್ಲ ಅಂತ ತಿಳಿದಿದ್ರು ಸಹ ಹಾರ್ದಿಕ್ ಪಟೇಲ್
ನಿಮ್ಮ eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ.
ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ದಿನೇಶ್ ಬಂಭಾನಿಯಾ, ಚಿರಾಗ್ ಪಟೇಲ್, ಕೇತನ್ ಪಟೇಲ್ ಮತ್ತು ಅಲ್ಫೇಶ್ ಕಥೇರಿಯಾ ಪಾಟಿದಾರ್ ಸಮುದಾಯದ ಸದಸ್ಯರನ್ನ ಒಬಿಸಿ ಪಟ್ಟಿಗೆ ಸೇರಿಸೋದಕ್ಕೆ ಆಂದೋಲನವನ್ನ ನಡೆಸುವಂತೆ ಎರಡ್ ಸಾವಿರದ ಹದಿನೈದರಲ್ಲಿ ಪ್ರಚೋದಿಸೋದಕ್ಕೆ ಸಂಚನ್ನ ರೂಪಿಸಿದ್ದಾರೆ ಅಂತ ಆರೋಪ ಮಾಡಲಾಗಿತ್ತು. ಈ ಆರೋಪಿಗಳ ವಿರುದ್ಧ ಭಾರತೀಯ ದಂಡ ಸಂಹಿತೆಯ section one twenty four A ಅಂದ್ರೆ ದೇಶದ್ರೋಹ, ಒನ್ ಟ್ವೆಂಟಿ ಒನ್ ಭಾರತದ ಸರ್ಕಾರದ ವಿರುದ್ಧ ಯುದ್ಧ ಮಾಡೋದು ಅಥವಾ ಯುದ್ಧ ಮಾಡೋದಕ್ಕೆ ಪ್ರಯತ್ನ ಪಡೋದು ಅಥವಾ ಯುದ್ಧ ಮಾಡೋದಕ್ಕೆ ಪ್ರೇರೇಪಣೆ ನೀಡೋದು. ಇನ್ನು section one twenty one A ಇದರ ಅಡಿಯಲ್ಲಿ ಶಿಕ್ಷಾರ್ಹ ಅಪರಾಧಗಳನ್ನು ಮಾಡೋದಕ್ಕೆ ಸಂಚನ್ನ ರೂಪಿಸೋದು, ಒನ್ ಫಿಫ್ಟಿ ತ್ರೀ ಎ ಧರ್ಮ, ಜನಾಂಗ, ಜನ್ಮಸ್ಥಳ, ನಿವಾಸ, ಭಾಷೆ ಇತ್ಯಾದಿಗಳ ಆಧಾರದ ಮೇಲೆ ವಿವಿಧ ಗುಂಪುಗಳ ನಡುವೆ ದ್ವೇಷವನ್ನ ಉತ್ತೇಜನ ಮಾಡೋದು, ಹಾಗೇನೆ ಒನ್ ಫಿಫ್ಟಿ ತ್ರೀ ಬಿ ಆಪಾದನೆ, ರಾಷ್ಟ್ರೀಯ ಏಕೀಕರಣದ ವಿರುದ್ಧ ಪೂರ್ವಾಗ್ರಹ ಪೀಡಿತ ಹೇಳಿಕೆಗಳು ಈ ಸೆಕ್ಷನ್ಗಳ ಅಡಿಯಲ್ಲಿ ಆರೋಪಗಳನ್ನು ಹೊರಿಸಲಾಗಿತ್ತು. ಕಳೆದ ತಿಂಗಳು BJP ಸರ್ಕಾರ ಹಿಂಪಡೆಯೋದಾಗಿ ಘೋಷಣೆ ಮಾಡಿದ ಒಂಬತ್ತು ಪಾಟಿದಾರ್ ಕೋಟಾ ಆಂದೋಲನ ಪ್ರಕರಣಗಳಲ್ಲೇ ಇದು ಕೂಡ ಒಂದು. ಎರಡ್ ಸಾವಿರದ ಹದಿನೈದರ ಪಾಟಿದಾರ್ ಆಂದೋಲನಕ್ಕೆ ಸಂಬಂಧಿಸಿದಂತೆ ಸುಮಾರು ಮೂರ್ನೂರು ಪ್ರಕರಣಗಳು ದಾಖಲಾಗಿದ್ದಾವೆ. ಇದೀಗ ಇವರ ವಿರುದ್ಧದ ಪ್ರಕರಣಗಳನ್ನು ಹಿಂಪಡೆಯೋದಕ್ಕೆ ಅಹಮದಾಬಾದ್ ಸಿಟಿ ಸಿವಿಲ್ ಮತ್ತು ಸೆಷನ್ಸ್ ನ್ಯಾಯಾಲಯ ಗುಜರಾತ್ ಸರ್ಕಾರಕ್ಕೆ ಅನುಮತಿಯನ್ನ ನೀಡಿದೆ. ಆದರೆ ಜಿಗ್ನೇಶ್ ಮೇವಾನಿ ಮೇಲೆ ಇನ್ನೂ ಕೂಡ ಹಲವು ಪ್ರಕರಣಗಳು ಹಾಗೇನೇ ಇದ್ದಾವೆ, ಇನ್ನೂ ಕೂಡ ತನಿಖೆಯನ್ನ ಎದುರಿಸ್ತಾ ಇದ್ದಾರೆ. ಈ ಹಿಂದೆ BJP ಯ ಕ್ರಮಗಳನ್ನ ಕಟುವಾಗಿ ಟೀಕೆ ಮಾಡ್ತಾ ಇದ್ದ ಶೆಹ್ಲಾ ರಶೀದ್ ಮತ್ತು ಹಾರ್ದಿಕ್ ಪಟೇಲ್ BJP ಬಾಲ ಹಿಡಿದ ಮೇಲೆ BJP ವಾಷಿಂಗ್ ಮೆಷಿನ್ ನಲ್ಲಿ ಕ್ಲೀನ್ ಆಗಿದ್ದಾರೆ. BJP ಬೆಂಬಲಿಸಿದವರ ವಿರುದ್ಧದ ದೇಶದ್ರೋಹದಂತಹ ಗಂಭೀರ ಪ್ರಕರಣಗಳು ರದ್ದಾಗ್ತಾ ಇದ್ದಾವೆ. ಆದ್ರೆ ಉಮರ್ ಖಾಲಿದ್ ಮತ್ತು ಶಾರ್ಜಿಲ್ ಇಮಾಮ್ನಂತಹವರು ಇನ್ನೂ ಕಳೆದ ನಾಲ್ಕು ಐದು ವರ್ಷಗಳಿಂದ ಜೈಲಿನಲ್ಲಿನೇ ಕುಳಿತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತರ ದೆಹಲಿ ಗಲಭೆಗೆ ಸಂಚನ್ನ ರೂಪಿಸಿದ ಆರೋಪದ ಮೇಲೆ ಉಮರ್ ಖಾಲಿದ್ ವಿರುದ್ಧ ದೇಶದ್ರೋಹ ಪ್ರಕರಣವನ್ನ ದಾಖಲು ಮಾಡಿ ಜೈಲಿಗಟ್ಟಲಾಗಿದೆ. ಇದೇ ರೀತಿ ಸಿಎಎ ವಿರುದ್ಧ ಪ್ರತಿಭಟನೆ ವೇಳೆ ಪ್ರಚೋದನಕಾರಿ ಭಾಷಣ ಮಾಡಿದ ಆರೋಪದ ಮೇಲೆ ಶಾರ್ಜಿಲ್ ಇಮಾಮ್ ವಿರುದ್ಧವೂ ಕೂಡ ದೇಶದ್ರೋಹದ ಪ್ರಕರಣವನ್ನ ದಾಖಲು ಮಾಡಲಾಗಿದೆ. ಇವರಿಬ್ಬರ ಜಾಮೀನು ಅರ್ಜಿಗಳನ್ನ ಅನೇಕ ಬಾರಿ ತಿರಸ್ಕಾರ ಮಾಡಲಾಗಿದೆ. ಇದರಲ್ಲಿ ವಿಶೇಷ ಏನಂದ್ರೆ ವಿಚಾರಣೆಯನ್ನೇ ನಡೆಸದೆ ಆರೋಪ ಸಾಬೀತಾಗದೆ ಅವರನ್ನ ಜೈಲಿನಲ್ಲಿಡಲಾಗಿದೆ. ಇನ್ನು ಸುಳ್ಳು ಸುದ್ದಿಗಳ ವಿರುದ್ಧ ಹೋರಾಡ್ತಾ ಇರೋ ಮೊಹಮ್ಮದ್ ಜುಬೇರ್ ಹಿಂಸಾತ್ಮಕ ಮಾತುಗಳನ್ನಾಡಿ ಯತಿ ನರಸಿಂಗಾನಂದ ಎಂಬ ವ್ಯಕ್ತಿಯ ವಿಡಿಯೋಗಳನ್ನ ಹಂಚಿಕೊಂಡು ಟೀಕೆ ಮಾಡಿದ್ದಕ್ಕೆ ಅವರ ಮೇಲೆ ಪ್ರಕರಣವನ್ನ ದಾಖಲು ಮಾಡಿ ಅಲಸಲಾಗ್ತಾ ಇದೆ. ಆದ್ರೆ ಅವರು ತಮ್ಮ ಕೆಲಸವನ್ನ ಇನ್ನೂ ಕೂಡ ನಿಲ್ಲಿಸಿಲ್ಲ, ಅವರು ತಮ್ಮ ದಿಟ್ಟ ಕೆಲಸವನ್ನ ಇನ್ನೂ ಕೂಡ ಮುಂದುವರಿಸಿದ್ದಾರೆ. ಕಾನೂನಿನ ಮುಂದೆ ಎಲ್ಲರೂ ಕೂಡ ಸರಿ ಸಮಾನರು ಅನ್ನೋ ಅಂಶವನ್ನ ದೇಶದ ಎಲ್ಲ ರಾಜಕೀಯ ಪಕ್ಷಗಳು ಗಾಳಿಗೆ ತೂರಿದ್ರು BJP ಅದನ್ನ ಇನ್ನೂ ಪಾತಾಳಕ್ಕೆ ಎಸ್ತಿದೆ. ಈ ಪರಿಯ ದ್ವೇಷ ರಾಜಕಾರಣ ನಮ್ಮನ್ನ ಎಲ್ಲಿಗೆ ತೆಗೆದುಕೊಂಡು ಹೋಗ್ಬೋದು? BJP ಸದ್ಯ ತನಿಖಾ ಸಂಸ್ಥೆಗಳನ್ನ ದುರ್ಬಳಕೆ ಮಾಡಿಕೊಂಡು ಹೋರಾಟಗಾರರು, ದೇಶದ ಹಿತ ಬಯಸೋರ ಎದುರು ಎರಡು ಆಯ್ಕೆಗಳನ್ನ ಅಷ್ಟೇ ಇಡ್ತಾ ಇದೆ. ಒಂದು BJP ಸೇರೋದು, ಇಲ್ಲ ಮತ್ತೆ BJP ನೇ ಸೇರೋದು. ಶೆಹ್ಲಾ ರಶೀದ್ ಮತ್ತು ಹಾರ್ದಿಕ್ ಪಟೇಲ್ ತಮ್ಮ ವಿಚಾರಕ್ಕೆ ರಾಜಿಯನ್ನ ಮಾಡಿಕೊಂಡು ಇದೀಗ BJP ಗೆ ಸೇರಿದ್ದಾರೆ. ಅಂದ್ರೆ ಶರಣರಾಗಿ ಜೀವನ ಪೂರ್ತಿ ನೀವು ಹೇಳ್ದಂತೆ ನಾವು ಕೇಳ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಉಮರ್ ಖಾಲಿದ್ ಮತ್ತು ಜುಬೇರ್ ತಮ್ಮ ಆತ್ಮಸಾಕ್ಷಿಗೆ ಬದ್ಧರಾಗಿ ಜೈಲಿಗೆ ಹೋಗೋದಕ್ಕೆ ಸಿದ್ಧರಾಗಿದ್ದಾರೆ. ಯಾಕಂದ್ರೆ ಜೀವನ ಪೂರ್ತಿ ಸ್ವಾತಂತ್ರ್ಯ ಅವರಿಗೆ ಬೇಕಾಗಿದೆ ಹೊರತು BJP ಯ ಗುಲಾಮರಾಗಿ ಅಲ್ಲ. ಇಲ್ಲಿ ನಾವು ಯೋಚನೆ ಮಾಡಬೇಕಾಗಿರೋದಿಷ್ಟೇ, ಜೀವನ ಪೂರ್ತಿ ಗುಲಾಮಗಿರಿಯೋ ಅಥವಾ ಜೀವನಾದ್ಯಂತ ಸ್ವಾತಂತ್ರ್ಯನೋ? ನಾವು ಬಯಸಿದಂತೆ ಬದುಕೋ ಸ್ವಾತಂತ್ರ್ಯ ದೀರ್ಘ ಹೋರಾಟನೇ ಆಗಿರುತ್ತೆ. ಆದರೆ ಅಲ್ಲಿ ಖುಷಿ, ನೆಮ್ಮದಿ ಇರುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.